ಭಾರತದಲ್ಲಿ ಐಫೋನ್ 17 ಹವಾ, ಆಪಲ್ ಸ್ಟೋರ್ ಮುಂದೆ ನಿರೀಕ್ಷೆಗೂ ಮೀರಿ ಜನ, ಕೈ ಕೈ ಮಿಲಾಯಿಸಿದ ಗ್ರಾಹಕರು. ಭಾರತದಲ್ಲಿ ಐಫೋನ್ 17 ಹವಾ ಶುರುವಾಗಿದೆ. ಇಂದು ಬೆಳಿಗ್ಗೆಯಿಂದಲೇ ಐಫೋನ್ ಮಾರಾಟವಾಗ್ತಾ ಇದ್ದು, ಭಾರತದಲ್ಲಿ ಐಫೋನ್ ಕ್ರೇಜ್ ಸಖತ್ತಾಗೇ ಇದೆ. ಐಫೋನ್ ಸೆಪ್ಟೆಂಬರ್ನಲ್ಲಿ ಹೊಸ ಸೀರೀಸ್ ಬಿಡುಗಡೆ ಮಾಡ್ತಿದ್ದಂತೆ ಅದ್ರ ಖರೀದಿಗೆ ಜನ ಮುಗಿಬೀಳ್ತಿದ್ದಾರೆ. ಭಾರತದಲ್ಲೂ ಐಫೋನ್ 17 ಖರೀದಿಗೆ ವಿಪರೀತ ಆಸಕ್ತಿ ತೋರಿ ನಿನ್ನೆ ಮಧ್ಯರಾತ್ರಿಯಿಂದಲೇ ಕೆಲವು ಮಳಿಗೆಗಳ ಮುಂದೆ ಜನರು ಕ್ಯೂ ನಿಂತಿದ್ದಾರೆ. ಆದರೆ ಮುಂಬೈನಲ್ಲಿ ಪರಿಸ್ಥಿತಿ ಕೈ ಮೀರಿ ಐಫೋನ್ಗಾಗಿ ಜನ ಕಿತ್ತಾಡಿಕೊಂಡು ಕೈ ಕೈ ಮಿಲಾಯಿಸಿದ್ದು, ಡೆಲ್ಲಿ ಹಾಗೂ ಮುಂಬೈನಲ್ಲಿ ಆಪಲ್ ಸ್ಟೋರ್ಗಳಲ್ಲಿ ಗ್ರಾಹಕರ ದೊಡ್ಡ ಲೈನೇ ಇದ್ದು, ನಿರೀಕ್ಷೆಗೂ ಮೀರಿ ಜನರು ಆಪಲ್ ಐಫೋನ್ 17 ಖರೀದಿ ಮಾಡ್ತಿದ್ದಾರೆ. ಮುಂಬೈನ ಬಿಕೆಸಿ ಜಿಯೋ ಸೆಂಟರ್ನಲ್ಲಿ ಪರಿಸ್ಥಿತಿ ಕೈಮೀರಿ ಆಪಲ್ ಸ್ಟೋರ್ವರೆಗೆ ಜನಗಳ ಮಧ್ಯೆ ನೂಕುನುಗ್ಗಲಿನ ಸಮಸ್ಯೆಯಿಂದ ಗಲಾಟೆಗಳು ಉಂಟಾಗಿ ಇದರ ಪರಿಣಾಮ ಪರಸ್ಪರ ಕಪಾಳ ಮೋಕ್ಷ ಮಾಡಿಕೊಂಡಿದ್ದಾರೆ. ಸ್ಥಳದಲ್ಲಿದ್ದ ಸೆಕ್ಯೂರಿಟಿ ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದು ಇದ್ರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ಸ್ಟೋರ್ ಮುಂದೆ ಕೆಲ ಗ್ರಾಹಕರು ರಾತ್ರಿಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಕಾಯುತ್ತಿದ್ದು, ಸಾಲಿನಲ್ಲಿ ವ್ಯತ್ಯಾಸವಾಗಿ ಸಣ್ಣ ಗಲಾಟೆ ನಡೆದಿದೆ ಎಂದು ಅಲ್ಲಿನ ಸಿಬ್ಬಂದಿ ಗಲಾಟೆಯ ಕುರಿತು ವಿವರಿಸಿದರು.
Please move behind the barricade. Thank you. Sorry, please move behind the barricade. Please, please. Sorry, please.